ಕಮಲಗಳಲ್ಲಿ ಪೊಡಮಟ್ಟು ಹಾಗೂ ನೆರೆದಿರುವ ಎಲ್ಲ ಗಣ್ಯ ಮಹೋದಯರಿಗೂ ನಮಸ್ಕರಿಸುತ್ತಾ, ಶ್ರೀಮತ್ ಸುತ್ತೂರು ಗುರು ಪರಂಪರೆಯನ್ನು ಮನದಾಳದಲ್ಲಿ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರಾದ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪೊಡಮಟ್ಟು ಹಾಗೂ ಶ್ರೀಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಶ್ರೀಮತ್ ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀಮನ್ ಮಹಾರಾಜ ರಾಜಗುರು ತಿಲಕ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ದಶಮಾನೋತ್ಸವ ಅರ್ಥಾತ್ ನೂರ ಹತ್ತನೇ ಜಯಂತಿ ಮಹೋತ್ಸವ ಹಾಗೂ ಶಿಕ್ಷಕರ ದಿನಾಚರಣೆಯಲ್ಲಿ ನಾವೆಲ್ಲರೂ ಆಸೀನರಿದ್ದೇವೆ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡೆಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ, ಉರಿಲಿಂಗದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ನೋಡಯ್ಯ. ಶರಣ ಉರಿಲಿಂಗದೇವರ ಈ ವಚನದ ಸಂದೇಶದಂತೆ ನಿಜವಾದ ಶರಣರು ಯಾವುದೇ ಬಂಧನದ ಹಿನ್ನೆಲೆಯಲ್ಲಿ ಬಂದವರಲ್ಲ, ಏನನ್ನು ಸಾಧಿಸದೆ ಸಾಮಾನ್ಯರಂತೆ ಲೋಕ ತ್ಯಜಿಸಿದವರೂ ಅಲ್ಲ. ಅವರು ಈ ಜಗತ್ತಿಗೆ ಪುಣ್ಯದ ಫಲದಿಂದ ಬಂದವರು, ಜ್ಞಾನಿಗಳಂತೆ ಲೋಕ ಕಲ್ಯಾಣವನ್ನು ಮಾಡಿದವರು, ಲೋಕ ಕಲ್ಯಾಣದ ಜೊತೆಗೆ ತಮ್ಮ ಮುಕ್ತಿಯನ್ನು ಸಾಧಿಸಿಕೊಂಡು ಅಂತೆಯೇ ಸಾರ್ಥಕ್ಯ ಭಾವದಿಂದ ಈ ಜಗತ್ತಿನಿಂದ ನಿರ್ಗಮಿಸಿದವರು. ಶರಣರು ಸ್ತುತಿ ನಿಂದೆಗಳನ್ನು ಸಮಾನವಾಗಿ ಸ್ವೀಕರಿಸುವ ಸ್ಥಿತಪ್ರಜ್ಞರು. ಶರಣರನ್ನು ಅನ್ಯರಿಗೆ ಹೋಲಿಸಕೂಡದು, ಅದು ಅಸಾಧ್ಯವಾದುದು ಕೂಡ ಎಂಬುದು ಈ ವಚನದ ಸಾರಾಂಶ. ಈ ವಚನಕ್ಕೆ ಸಾಕ್ಷಿಯಾದವರು ಶ್ರೀಮತ್ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಇಪ್ಪತ್ಮೂರನೇ ಜಗದ್ಗುರುಗಳಾದ ರಾಜಗುರು ತಿಲಕ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು. ಪರಮಪೂಜ್ಯ ಜಗದ್ಗುರುಗಳಾದ ಮಂತ್ರ ಪುರುಷರಾದ ಶ್ರೀ ಶಿವರಾತ್ರೀಶ್ವರ ಸ್ವಾಮಿಗಳ ದಿವ್ಯಾಶೀರ್ವಾದದಿಂದ ಶ್ರೀಮಠದ ಭಕ್ತ ಸಮುದಾಯದಲ್ಲಿ ಧರ್ಮನಿಷ್ಠರು, ಶಿವಪೂಜಾ ಧುರಂಧರು ಆದ ಶರಣ ಶ್ರೀ ಮಲ್ಲಿಕಾರ್ಜುನ ದೇವರು ಮತ್ತು ಶರಣೆ ಮರಮಣ್ಣಿಯವರ ಪುಣ್ಯದ ಶಿಶುವಾಗಿ ಇಪ್ಪತ್ತೊಂಬತ್ತು ಎಂಟು ಸಾವಿರದ ಒಂಬೈನೂರ ಹದಿನಾರರಂದು ಉದಯಿಸಿದರು. ಜಗದ್ಗುರುಗಳಾದ ಶ್ರೀ ಶಿವರಾತ್ರಿ ರಾಜೇಂದ್ರ ಗುರುವರೇಣ್ಯರು ಅಂದೇ ಆ ಮಗುವಿನ ತೇಜಸ್ಸನ್ನು ಕಂಡು ಶ್ರೀ ಜಗದ್ಗುರು ಶಿವರಾತ್ರೀಶ್ವರರು ತಮ್ಮ ಉತ್ತರಾಧಿಕಾರಿಯಾಗಲು ಈ ಶಿಶುವೇ ಸಮರ್ಥ ಎಂಬ ಅಭಿಪ್ರಾಯಕ್ಕೆ ಬರುತ್ತಾರೆ. ಹುಟ್ಟಿನಿಂದಲೇ ತಮ್ಮ ದಿವ್ಯ ಮಾರ್ಗದರ್ಶನದಿಂದ ಬೆಳೆದರೆ ಶ್ರೀ ಶಿವರಾತ್ರೀಶ್ವರ ರಾಜೇಂದ್ರರು ವಿಶ್ವವಿಖ್ಯಾತರಾಗುತ್ತಾರೆ ಎಂಬುದು ಮಂತ್ರ ಮಹರ್ಷಿ ಜಗದ್ಗುರುಗಳ ದಿವ್ಯ ದೃಷ್ಟಿಯ ಕನಸಾಗಿತ್ತು. ಶ್ರೀ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠಕ್ಕೆ ಒಂದು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸವಿದೆ. ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರಿಂದ ಸ್ಥಾಪಿಸಿದ ಈ ಮಠದ ಸ್ಥಾಪನೆಗೆ ಸ್ಥಾಪನೆ ಹಿನ್ನೆಲೆ ಚರಿತ್ರಾರ್ಹವಾದುದು. ಕಂಚಿಯ ರಾಜರು ಹಾಗೂ ತಲಕಾಡಿನ ರಾಜಮಲ್ಲರಿಗೆ ಯುದ್ಧದಿಂದ ಆಗುವ ಅನಾಹುತವನ್ನು ತಮ್ಮ ಆಧ್ಯಾತ್ಮ ಪ್ರಭೆಯ ಹಿನ್ನೆಲೆಯಲ್ಲಿ ಪರಿಚಯಿಸಿ ಅವರಿಗೆ ಶಾಂತಿ ಸಾಮರಸ್ಯದ ದಿವ್ಯ ಮಂತ್ರವನ್ನ ಉಪದೇಶಿಸಿದವರು ಆದಿ ಜಗದ್ಗುರುಗಳು. ಇಂತಹ ದಿವ್ಯ ಪರಂಪರೆಯನ್ನು ಹೊಂದಿರುವ ಶ್ರೀಮಠದ ಇಪ್ಪತ್ಮೂರನೇ ಜಗದ್ಗುರುಗಳಾದವರು ಪರಮಪೂಜ್ಯ ಜಗದ್ಗುರು ರಾಜಗುರು ತಿಲಕ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು.
ಪೂಜ್ಯರಿಗೆ ಹನ್ನೆರಡು ವರ್ಷ ವಯಸ್ಸಿರುವಾಗಲೇ ಸುತ್ತೂರು ವೀರಸಿಂಹಾಸನದ ವೀರ ಪಟ್ಟಾಧಿಕಾರದ ಸೂತ್ರ ಕೊಡಲ್ಪಟ್ಟಿತು. ವಯಸ್ಸು ಕಿರಿದಾದರೂ ಮನಸ್ಸು ಹಿರಿದಾಗಿತ್ತು. ಮೈಸೂರಲ್ಲಿ ಶ್ರೀಗಳವರ ವಿದ್ಯಾಭ್ಯಾಸ ನಿರಾತಂಕವಾಗಿ ಮುಂದುವರಿಯಲು ಹಿರಿಯ ಜಗದ್ಗುರುಗಳವರು ಸರ್ವ ವ್ಯವಸ್ಥೆಯನ್ನು ಮಾಡಿದ್ದರು. ಆದರೆ ಉದಾರ ಚರಿತರಾದ ಪೂಜ್ಯ ರಾಜೇಂದ್ರ ಶ್ರೀಗಳಿಗೆ ತಾವು ವಿದ್ವಾಂಸರಾಗುವುದಕ್ಕಿಂತಲೂ ಅನ್ಯರು ವಿದ್ವಾಂಸರಾಗುವುದರಲ್ಲಿ ಅಪಾರ ಆಸಕ್ತಿ ಬೆಳೆದಿತ್ತು. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಆಸನ, ವಸತಿ ಸೌಕರ್ಯಗಳನ್ನು ಕಲ್ಪಿಸಲು ಬಹಳಷ್ಟು ಶ್ರಮಪಟ್ಟು ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭಿಸಿದರು. ಪ್ರಸಾದ ನಿಲಯಗಳ ಮೂಲಕ ಅನ್ನದಾಸೋಹವನ್ನು, ಶೈಕ್ಷಣಿಕ ಸಂಸ್ಥೆಗಳ ಮೂಲಕ ಜ್ಞಾನದಾಸೋಹವನ್ನು, ಧರ್ಮ ಗ್ರಂಥಗಳ ಪ್ರಕಟಣೆಯ ಮೂಲಕ ಧರ್ಮದಾಸೋಹವನ್ನು ಮಾಡುತ್ತಾ ಮಾಡಿದೆವೆಂಬ ಭಾವ ಮನದಲ್ಲಿ ಮೂಡಲಿಕ್ಕೂ ಆಸ್ಪದವನ್ನೀಯದ ಶ್ರೀಗಳವರ ದೇಶ ಸೇವೆ ಹಾಗೂ ಈಶ ಸೇವೆ ಸೇವಾ ಧರ್ಮ ಪರಮಗಹನಃ ಎಂಬ ವಾಣಿಗೆ ನಿದರ್ಶನವಾಗಿದೆ. ಶ್ರೀ ಸುತ್ತೂರು ಪರಂಪರೆಯ ದಿವ್ಯ ಶಕ್ತಿಯ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ನೂರಾರು ವಿದ್ಯಾಸಂಸ್ಥೆಗಳು ವಿಶ್ವ ಮಾನವರನ್ನು ಸೃಷ್ಟಿಸುವ ತೇಜೋ ಕೇಂದ್ರಗಳಾಗುತ್ತವೆ ಎಂಬ ರಾಷ್ಟ್ರಕವಿ ಕುವೆಂಪುರವರ ಮಾತಿನಂತೆ ಇಂದು ಜೆಎಸ್ಎಸ್ ಸಂಸ್ಥೆಯು ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಜಗತ್ ವಿಖ್ಯಾತಿಯನ್ನು ಹೊಂದಿ ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕಿಗೆ ಆಸರೆಯಾಗಿದೆ. ಸಂಸ್ಥೆಯ ವ್ಯಾಪ್ಯ ವ್ಯಾಪ್ತತೆಗೆ ಬೇರು ಮತ್ತು ಸಾರಾದವರು ಪರಮಪೂಜ್ಯ ರಾಜೇಂದ್ರ ಶ್ರೀಗಳವರು. ಪೂಜ್ಯರ ಶತೋತ್ತರ ದಶಮಾನೋತ್ಸವ ಆಚರಣೆಯ ಈ ಸಂದರ್ಭದಲ್ಲಿ ಶ್ರೀಗಳವರನ್ನ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಲಿದ್ದಾರೆ ಶ್ರೀಮತಿ ಸುಮಂಗಲ ಮತ್ತು ಶಿಷ್ಯವೃಂದದವರಿಂದ.
ಜ್ಞಾನಮೂಲಂ ಗುರುಮೂರ್ತಿಃ ಪೂಜಾಮೂಲಂ ಗುರುಪದಂ ಮಂತ್ರಮೂಲಂ ಗುರುರ್ವಾಕ್ಯಂ ಮೋಕ್ಷಮೂಲಂ ಗುರುಕೃಪಾ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪ್ರದಕ್ಷಿಣಪುರಾಧೀಶಂ ವೀರಸಿಂಹಾಸನಾಧಿಪಂ ಶ್ರೀವೀರಶೈವ ವಿಭವಂ ಶಿವರಾತ್ರೀಶ್ವರಂ ಭಜೆ, ಶಿವರಾತ್ರೀಶ್ವರಂ ಭಜೆ, ಶಿವರಾತ್ರೀಶ್ವರಂ ಭಜೆ. ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ಸತ್ಯ ಶಿವ ನಿತ್ಯ ನಿರ್ಮಲ ಭಾವ, ಜಯ ಜಯ ಸತ್ಯ ಶಿವ ನಿತ್ಯ ನಿರ್ಮಲ ಭಾವ, ಜಯ ಜಯ ಭಕ್ತ ಜನ ಕಲ್ಪತರುವೇ, ಜಯ ಜಯ ಭಕ್ತ ಜನ ಕಲ್ಪತರುವೇ, ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ಶಿವರಾತ್ರಿ ರಾಜೇಂದ್ರನೇ. ಸಿದ್ಧ ಮೂರುತಿ ನೀನು, ಶ್ರದ್ಧೆಯದು ಸಿದ್ಧಿಗೆ ಮೂಲವೆಂದವ ನೀನು, ಮುಗ್ಧ ಮೋಹಕ ವದನ ಸಿದ್ಧ ಮೂರುತಿ ನೀನು, ಶ್ರದ್ಧೆಯದು ಸಿದ್ಧಿಗೆ ಮೂಲವೆಂದವ ನೀನು, ಕಾಯಕದಿ ಕೈಲಾಸ ತೋಟವನು ನೀನು, ಕಾಯಕದಿ ಕೈಲಾಸ ತೋಟವನು ನೀನು, ದಯೆಯಲ್ಲಿ ಧರ್ಮವನು ಬಿತ್ತಿದವ ನೀನು, ದಯೆಯಲ್ಲಿ ಧರ್ಮವನು ಬಿತ್ತಿದವ ನೀನು, ದಯೆಯಲ್ಲಿ ಧರ್ಮವನು ಬಿತ್ತಿದವ ನೀನು, ದಯೆಯಲ್ಲಿ ಧರ್ಮವನು ಬಿತ್ತಿದವ ನೀನು. ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ. ಶಿಕ್ಷಣಾಪೇಕ್ಷಿಗಳು ಪಕ್ಷಿಗಳ ತಾಬರಲು ವಟವೃಕ್ಷ ನೀನಾದೆ ಶಿವರಾತ್ರಿ ಗುರುವೇ. ಶಿಕ್ಷಣಾಪೇಕ್ಷಿಗಳು ಪಕ್ಷಿಗಳ ತಾಬರಲು ವಟವೃಕ್ಷ ನೀನಾದೆ ಶಿವರಾತ್ರಿ ಗುರುವೇ. ದೀನರಿಗೆ ದಯೆಯಾದೆ ದಲಿತರಿಗೆ ತಾಯಾದೆ, ದೀನರಿಗೆ ದಯೆಯಾದೆ ದಲಿತರಿಗೆ ತಾಯಾದೆ, ರಾಷ್ಟ್ರಹಿತ ಸಾಧನೆಯ ಹೊಂದೇರೆಯಾದೆ, ರಾಷ್ಟ್ರಹಿತ ಸಾಧನೆಯ ಹೊಂದೇರೆಯಾದೆ, ರಾಷ್ಟ್ರಹಿತ ಸಾಧನೆಯ ಹೊಂದೇರೆಯಾದೆ, ರಾಷ್ಟ್ರಹಿತ ಸಾಧನೆಯ ಹೊಂದೇರೆಯಾದೆ. ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ಶಿವರಾತ್ರಿ ರಾಜೇಂದ್ರನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ದಿವರಾತ್ರಿ ಕಾಯುವವನೇ, ಜಯ ಜಯ ದಿವರಾತ್ರಿ ಕಾಯುವವನೇ.
ಭಕ್ತಿಪೂರ್ವಕವಾಗಿ ಶ್ರೀಗಳನ್ನ ಪ್ರಾರ್ಥಿಸಿದ ಶ್ರೀಮತಿ ಸುಮಂಗಲ ಜಂಗಮ ಶೆಟ್ಟಿ ಹಾಗೂ ಶಿಷ್ಯವೃಂದಕ್ಕೆ ಧನ್ಯವಾದಗಳು.